ಸೆಪ್ಟೆಂಬರ್ 1ರಂದು ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡುತ್ತಿರುವ ಹಿನ್ನೆಲೆ ಇಂದು T.narasipura ಬಿಜೆಪಿ ಕಚೇರಿಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಸತ್ಯರಾಜ್ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸದಸ್ಯತಾ ಅಭಿಯಾನ ಕಾರ್ಯಕ್ರಮದ ಜಿಲ್ಲಾ ಉಸ್ತುವಾರಿ ಮಂಗಳ ಸೋಮಶೇಖರ್ ಮಾತನಾಡಿ, 1ರಂದು ಬಿಜೆಪಿ ರಾಷ್ಟ್ರೀಯ ನಾಯಕರು ಸದಸ್ಯತಾ ಅಭಿಯಾನಕ್ಕೆ ಚಾಲನೆ ನೀಡುವರು. ಹಾಗಾಗಿ ಸೆಪ್ಟೆಂಬರ್ 2ರಂದು ದೇಶದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಸದಸ್ಯತಾ ಅಭಿಯಾನ ಚಾಲನೆ ಆಗುತ್ತದೆ. ಮಂಡಲದ ಎಲ್ಲ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಹೆಚ್ಚು ಸದಸ್ಯತ್ವ ಮಾಡಿಸುವಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ಕರೆ ನೀಡಿದರು.
ಅಲ್ಲಿ ಎಲ್ಲರೂ ಮೆಂಬರ್ಶಿಪ್ ಆಗಬೇಕು. ಅಲ್ಲಿ ನಂಬರ್ ನೋಡ್ತಾ ಇದ್ದೀರಾ, 8840 2024. ಈ ವರ್ಷ, ಈ ಇಸ್ವಿ, ಈ ವರ್ಷದ ಇಸ್ವಿ ನೆನ್ಪಿಟ್ಕೊಳ್ಳೋದು ತುಂಬಾ ಚೆನ್ನಾಗಿದೆ. 2840 2024 ಅಷ್ಟೇ. ನೆನ್ಪಿಟ್ಕೊಳ್ಳೋದು ತುಂಬಾ ಈಸಿ. ಅದರ ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ಮಾಡಬೇಕಾಗತ್ತೆ.
4 0 20 24.
20 24.
ನೀವು ಯಾರೇ ಮಾಡಿದ್ರು ಒಂದು ಎರಡು.
ಇಂದ 2ರಿಂದ ಓಪನ್ ಆಗುತ್ತೆ. 1ನೇ ತಾರೀಕು ರಾಷ್ಟ್ರದಲ್ಲಿ ಮೋದಿಯವರು ಚಾಲನೆ ಕೊಡ್ತಾರೆ. 2ನೇ ತಾರೀಕು ರಾಜ್ಯದಲ್ಲಿ ಚಾಲನೆ ಸಿಗುತ್ತೆ. ಅಲ್ಲಿಂದ ನಮ್ಮದು ಸ್ಟಾರ್ಟ್ ಆಗುತ್ತೆ. 2ನೇ ತಾರೀಕೆ ಮಾಡಬೇಕು ನೀವು. 2ನೇ ತಾರೀಕು ನೀವು ಎಲ್ಲಿ ಮಾಡ್ತೀರಿ, ಯಾರನ್ನು ಕರೆದು ಒಂದು ಕಡೆ ಅಭಿಯಾನನ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಎಲ್ಲರನ್ನೂ ಕರೆದು ಅಲ್ಲಿ ಸೇರಿಸಿ, ಮತ್ತೆ ಯಾರು ಪ್ರಮುಖ ವ್ಯಕ್ತಿ, ಯಾರು ಬೇಕಾದ್ರೂ ಆಗಿರ್ಬೋದು, ಸಾಹಿತಿಗಳಾಗಿರ್ಬೋದು ಅಥವಾ ಪ್ರಗತಿಪರ ರೈತರಾಗಿರ್ಬೋದು, ಅಥವಾ ಹಿರಿಯ ಕಾರ್ಯಕರ್ತರು, ನಮ್ಮ ಪಕ್ಷಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಈ ಮನೇಲಿದ್ದಾರೆ ಅನ್ನೋ ಕಾರ್ಯಕರ್ತರು ಇರ್ಬೋದು. ಈ ಥರದವ್ರನ್ನ ಮೊದಲನೇ ಬಾರಿ ಅಂದ್ರೆ ಚಾಲನೆ ಕೊಡೋ ದೃಷ್ಟಿಯಿಂದ ಅಂಥ ಕಡೆ ಹೋಗ್ಬಿಟ್ಟು ಕಾರ್ಯಕ್ರಮ ಮಾಡೋದು ಸೂಕ್ತ ಅನ್ನೋದನ್ನ ಸೂಚನೆಯನ್ನ ರಾಜ್ಯದಿಂದ ಕೊಟ್ಟಿದ್ದಾರೆ. ಅದನ್ನ 2ನೇ ತಾರೀಕು ಮಾಡೋಣ. ಹಾಗೆ ಫಸ್ಟು ಮೊದಲನೇ ಹಂತ, 3 ಹಂತ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇದು ನಿಮಗೆ ಫೋನಲ್ಲಿ ತೋರಿಸ್ಬೇಕು. 3 ಹಂತ ಅಂತ ಕೊಟ್ಟಿದ್ದಾರೆ. ಮೊದಲನೇ ಹಂತ ಅಂದರೆ ಮಿಸ್ ಕಾಲ್ ಕೊಡೋದು. ಈ ನಂಬರ್ ಮಾಡಿ ನಾವು ಬಟನ್ ಒತ್ತಿದಂಗೆ ಅದೇ ಕಟ್ಟಾಗುತ್ತೆ, ಮಿಸ್ ಕಾಲ್ ಹೋಗುತ್ತೆ, ಅದು ಕಟ್ಟಾಗುತ್ತೆ. ನಮ್ದೇನು ದುಡ್ಡೇ ಕಾಸು ಏನು ಹೋಗಲ್ಲ. ಈಗ ದುಡ್ಡು ಕಾಸು ಯಾರ ಹತ್ರ ಫುಲ್ ಟಾಕ್ ಟೈಮ್ ಇರುತ್ತೆ ಎಲ್ಲರ ಹತ್ರ. ಮೊದಲಿತ್ತು, ನಾವು ಕಳೆದ ಬಾರಿ ಎಲ್ಲ ಕರೆನ್ಸಿ ಹೊಟ್ಟೋಗ್ಬಿಡುತ್ತೇನೋ ಅಂತಂತ, ದುಡ್ಡು ಹೊಟ್ಟೋಗುತ್ತೆ ಅನ್ನೋ ಭಯ ಇತ್ತು. ಈಗ ಅದಿಲ್ಲ. ಹಾಗಾಗಿ ಮಿಸ್ ಕಾಲ್ ಹೋಗುತ್ತೆ, ಮೆಂಬರ್ಶಿಪ್ ಆಗತ್ತೆ. ಅದರದ್ದು ಎರಡನೇ ಹಂತಕ್ಕೆ ಅಂದರೆ ವಾಪಸ್ಸು ಒಂದು ಸದಸ್ಯತ್ವಕ್ಕೆ SMS ಮೂಲಕ ಸ್ವೀಕರಿಸಿದ ಲಿಂಕ್ ಬಳಸಿ ಅದು ಒಂದು ಇದು ಬರುತ್ತೆ ನಮಗೆ ವಾಪಸ್ಸು. ನೀವು ಸದಸ್ಯರಾಗಿ SMS ಬರುತ್ತಲ್ಲ, ಆ SMSಗೆ ನಮ್ಮ ಪೂರ್ಣ ವಿವರವನ್ನು ಅಪ್ಲೋಡ್ ಮಾಡಬೇಕು, ಅಲ್ಲಿ ಎಂಟ್ರಿ ಮಾಡಬೇಕು. ಯಾಕಂದರೆ ಅದಕ್ಕೆ ನಾನು ಯುವಕರಿಗೆ ಜಾಸ್ತಿ ಕೆಲಸ ಅಂತಂತ ಹೇಳಿದ್ದು. ಯುವಕರು ಮತ್ತು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅವರದ್ದು ಜಾಸ್ತಿ ಪಾತ್ರ ಇರುತ್ತೆ ಇದರಲ್ಲಿ. ಯಾಕೆಂದರೆ ಹಿರಿಯರಿಗೆ ಅದನ್ನು ಮಾಡಿ ಅವ್ರದ್ದು ಪೂರ್ಣ ವಿವರ ಟೈಪ್ ಮಾಡಬೇಕಾಗತ್ತೆ. ಅವ್ರದ್ದು ಊರು, ಹೆಸರು, ಅವ್ರದ್ದು ಸದಸ್ಯತ್ವ ಸಂಖ್ಯೆ, ಈ ಥರದ್ದು ಎಲ್ಲವನ್ನು ಅಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಮೂರನೇ ಹಂತ ಅಂದರೆ ಅದು ವಾಪಸ್ಸು ನಾವು ಅದೆಷ್ಟನ್ನು ಕಂಪ್ಲೀಟ್ ಆದಮೇಲೆ ನಾವು.